ಇಲ್ಲಿ ಬರ್ರಿ ಇಲ್ಲಿ ಬರ್ರಿ.
ಯಾವ ಹಣ್ಣು ಸರ್ ಇದು?
passion fruit ಅಂತಾರೆ ಇದು.
ಇದಕ್ಕೆ ರೀ passion fruit.
Passion fruit ಹಿಂಗೆ.
ಪ್ರಕೃತಿಯಲ್ಲಿ ಕೆಲವು ಹಣ್ಣುಗಳು ವಿಶೇಷವಾದ ಔಷಧೀಯ ಗುಣ ಹಾಗೂ ಚಿಕಿತ್ಸಾ ಶಕ್ತಿಯನ್ನು ಪಡೆದುಕೊಂಡಿವೆ. ನಿಸರ್ಗದಲ್ಲಿ ಸಿಗುವ ಅಂತಹ ಅದ್ಭುತ ಹಣ್ಣುಗಳಲ್ಲಿ passion fruit ಸಹ ಒಂದು. ಇದನ್ನು ಕೃಷ್ಣ ಫಲ ಎಂತಲೂ ಕರೆಯುತ್ತಾರೆ. ಇದು ಒಂದು ಬಗೆಯ ಬೆರ್ರಿ ಹಣ್ಣಿನ ಜಾತಿಗೆ ಸೇರಿದ್ದು, ಅಧಿಕ ಬೀಜಗಳು, ಸಿಹಿ ಮತ್ತು ಹುಳಿಯ ರುಚಿ ಹಾಗೂ ಅದ್ಭುತ ಪರಿಮಳದಿಂದ ಕೂಡಿರುವ ಈ ಹಣ್ಣಿನಿಂದ ಅನೇಕ ಆರೋಗ್ಯ ಸಮಸ್ಯೆಯನ್ನು ಸುಲಭವಾಗಿ
Passion fruit.
ಯಾರ್ಯಾರು
ನಿವಾರಿಸಬಹುದು. ಈ ಹಣ್ಣಿನ ಬಳಕೆ ಮಾಡುವುದರಿಂದ ಮಧುಮೇಹ, ಚರ್ಮ ರೋಗ ತಡೆಯುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಹೃದಯದ ಆರೋಗ್ಯ ಸುಧಾರಿಸುತ್ತದೆ.
ಎಲ್ಲಿ ಸೈರಪ್ಪ ಬಂದಿಲ್ಲ? ಎಲ್ಲಿ ಬೇನ?
ಒಟ್ಟಾರೆ ಆರೋಗ್ಯ ಸಮಸ್ಯೆಯನ್ನು ಸುಲಭವಾಗಿ ನಿಯಂತ್ರಣದಲ್ಲಿ ಇಡಬಹುದು.
ಭಾಳ ವೆರೈಟಿ ಅದಾವ ಸರ್ ಮಾವು.
ಹಾಂ ಸರ್.
ಇವು ಹೆಚ್ಚು ಬೇರೆ ಕಡೆ ತಂದು ಹಚ್ಚೀವಿ ರೀ, ಅಲ್ಲಿ ಗಂಗಾವತಿ ಎಲ್ಲೇ ಇಲ್ಲ.